ನಮಸ್ಕಾರ ಎಲ್ರಿಗೂ, welcome back to my channel. ಈ ಪಂಚಮಿ ಹಬ್ಬಕ್ಕೆ ನಮ್ಮ ಕಡೆ ಮಾಡುವಂಥ ಒಂದು ಸ್ಪೆಷಲ್ ಅಂತಂದ್ರೆ ಅದು ಕರ್ಚಿಕಾಯಿ. ಇಲ್ಲಿ ಅದನ್ನು ಮಾಡೋದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಮೈದಾ ಒಳಗೆ ಒಂದು ಅರ್ಧ ಒಂದು ಟೂ ಫಿಫ್ಟಿ ಗ್ರಾಮ್ಸಷ್ಟು ಮೊದಲು ಹಿಟ್ಟನ್ನ ಈ ರೀತಿ ಒಂದು ಸತಿ ನಾವು ಚೆನ್ನಾಗಿ ಸಾಣಿಸ್ಕೋಬೇಕು. ಈ ರೀತಿ ಹಿಟ್ಟನ್ನ ಒಂದು ಸತಿ ಚೆನ್ನಾಗಿ ಸಾಣಿಸ್ಕೊಂಡ್ಮೇಲೆ ಇವಾಗ ಅದಕ್ಕೆ ರುಚಿಗೆ ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಉಪ್ಪು, ಅದಾದಮೇಲೆ ಒಂದು ಎರಡು ಸ್ಪೂನಷ್ಟು ಆಯಿಲ್ನ ಹಾಕಿ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸಾರಿ ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇವಾಗ ಅದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ನಾವು ಜಾಸ್ತಿ ನೀರಾಗಿ ಈ ರೀತಿ ಇದಕ್ಕೆ ಜಾಸ್ತಿ ನೀರು ಹಾಕ್ಕೊಳ್ದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ನಾವು ಗಟ್ಟಿಯಾಗಿ ನಾವು ಇದನ್ನು ಕಲಿಸ್ಕೋಬೇಕು. ಈ ನಾರ್ಮಲ್ ಚಪಾತಿ ಹಿಟ್ಟಿಗಿನ್ನೂ ಇದು ಜಾಸ್ತಿ ಗಟ್ಟಿಯಾಗಿರಬೇಕು. ಈ ರೀತಿ ಹಿಟ್ಟನ್ನ ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಳ್ಳೋದ್ರಿಂದ ಮಾಡುವಂಥ ಕರ್ಜಿಕಾಯಿ ಸ್ವಲ್ಪ ಕ್ರಿಸ್ಪಿಯಾಗಿ ಬರ್ತಾವೆ. ಸೊ ಇದನ್ನು ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ನೆನೆಯೋದಕ್ಕೆ ಇಡಬೇಕು. ಇದಕ್ಕೆ ಸ್ಟಫಿಂಗನ್ನು ಮಾಡ್ಕೊಳ್ಳೋದಕ್ಕೆ ಮೊದಲು ಸಕ್ಕರೆ ಪುಡಿನ ಸಕ್ಕರೆನ ಈ ರೀತಿ ನಾವು ಪೌಡರ್ ಮಾಡಿ ಇಟ್ಕೋಬೇಕು. ಈ ಸಕ್ಕರೆ ಪುಡಿಗೆ ನಾವಿಲ್ಲಿ ತುರಿದಿಟ್ಕೊಂಡಿರುವಂಥ ಒಣ ಕೊಬ್ಬರಿನ ಹಾಕೋಬೇಕು. ಕೊಬ್ಬರಿ ಆಗಲಿ ಸಕ್ಕರೆ ಆಗಲಿ ನೀವು ಎಷ್ಟು ಮಾಡ್ತೀರಿ ಅನ್ನೋದ್ರ ಮ್ಯಾಗ ಕ್ವಾಂಟಿಟಿ ಮ್ಯಾಗ ಡಿಪೆಂಡ್ ಆಗಿರ್ತೈತಿ. ಇದನ್ನು ನೀವು ನೋಡ್ಕೊಂಡು ಹಾಕೋಬೇಕು. ನಿಮ್ಗೆ ಸಕ್ಕರೆ ಟೇಸ್ಟ್ಗೆ ಎಷ್ಟು ಬೇಕು, ನಿಮ್ಮ ಸ್ವೀಟ್ ಎಷ್ಟು ತಿಂತೀರಿ ಅದನ್ನು ನೋಡಿಕೊಂಡು ಹಾಕೋಬೇಕು. ಈ ರೀತಿ ಸಕ್ಕರೆ ಮತ್ತು ಕೊಬ್ಬರಿ ತುರಿ ಎರಡೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಅದು ಹೊಂದ್ಕೊಳ್ಳೋ ರೀತಿ. ಅದಾದಮೇಲೆ ಇದಕ್ಕೆ ನಾವು ಹುರಿದಿಟ್ಕೊಂಡಿರುವಂಥ ಬಿಳಿ ಎಳ್ಳನ್ನು ಹಾಕೋಬೇಕು. ಇದಕ್ಕೆ ಒಂದು ಹಿಡಿಯಷ್ಟು ಬಿಳಿ ಎಳ್ಳನ್ನು ಹಾಕೋಬೇಕು. ಇದಕ್ಕೆ ಕಪ್ಪು ಎಳ್ಳು ಕೂಡ ಹಾಕೋಬೋದು. ಅದಾದಮೇಲೆ ಇದಕ್ಕೆ ಒಂದು ದೊಡ್ಡ ಸ್ಪೂನಿಂದ ಒಂದು ಸ್ಪೂನಷ್ಟು ಏಲಕ್ಕಿ ಪೌಡರ್ನ ಹಾಕಿ ಇದನ್ನು ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಂಡ್ರೆ ಸ್ಟಫಿಂಗ್ ರೆಡಿಯಾಗಿರ್ತೈತಿ. ಇವಾಗ ನಾವು ಆಲ್ರೆಡಿ ಹಿಟ್ಟನ್ನ ಕಲಸಿ ನೆನೆಸಿಟ್ಕೊಂಡಿರ್ತೀವಿ. ಅದು ಈ ರೀತಿ ನೆನೆಸಿಟ್ಟಿರುವಂಥ ಹಿಟ್ಟನ್ನ ಒಂದ್ಸತಿ ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದನ್ನು ಹಿಟ್ಟನ್ನು ಎಷ್ಟು ಬೇಕೋ ಅಷ್ಟನ್ನು ತೊಗೊಂಡು ಇದಕ್ಕೆ ಈ ಹಿಟ್ಟಿಗೆ ನಾವು ಒಂದು ಪ್ಲೇಟ್ ಅಥವಾ ಒಂದು ಬಟ್ಟೆನ ಮುಚ್ಚಿ ಇಡಬೇಕು. ಈ ರೀತಿ ಇಡೋದ್ರಿಂದ ಯಾವುದೇ ಕಾರಣಕ್ಕೂ ಹಿಟ್ಟು ಡ್ರೈ ಆಗೋದಿಲ್ಲ. ಈ ರೀತಿ ಡ್ರೈ ಆದಮೇಲೆ ಈಗ ಈ ತೊಗೊಂಡಿರೋ ಹಿಟ್ಟಿಂದ ಸಣ್ಣ ಸಣ್ಣದಾಗಿ ಉಳ್ಳೆಗಳನ್ನು ಮಾಡ್ಕೋಬೇಕು. ನಾವು ಜಾಮೂನಿಗೆ ಮಾಡುವಾಗ ಯಾವ ರೀತಿ ಮಾಡ್ತೀವಿ ಅದೇ ರೀತಿನ ಮಾಡ್ಕೋಬೇಕು. ಈ ರೀತಿ ನಾವು ಸರಿಯಾಗಿ ಏನಾದರೂ ಉಳ್ಳೆ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ನಾವು ಲಟ್ಟಿಸುವಾಗ ನಾವು ಮಾಡ್ಕೊಳ್ಳುವಂಥ ಕರ್ಜಿಕಾಯಿಗೆ ಎಲೆ ಅಷ್ಟು ನೀಟಾಗಿ ಬರೋದಿಲ್ಲ. ಅದಕ್ಕೆ ಇದನ್ನು ಬಹಳ ಸಾಫ್ಟಾಗಿ ಈ ರೀತಿ ನಾವು ಮಾಡ್ಕೋಬೇಕು. ಇದೇ ರೀತಿ ಎಲ್ಲ ಹೋಳೆಗಳನ್ನು ಮಾಡಿ ನಾವು ತೆಗೆದಿಟ್ಕೋಬೇಕು. ಇದಕ್ಕೆ ಒಂದು ಬಟ್ಟೆ ಮುಚ್ಚಿ ಈ ರೀತಿ ಸೈಡ್ಗೆ ತೆಗೆದಿಟ್ಕೊಂಡು ಇದಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನ ಹಚ್ಚಿ ನಾವು ಸಿಂಗಲ್ ಲೇಯರ್ ಒಳಗನ ಇದನ್ನು ನಾವು ಚಪಾತಿಗೆ ಯಾವ ರೀತಿ ಲಟ್ಟಿಸ್ಕೋತೀವಿ ಅದೇ ರೀತಿ ಲಟ್ಟಿಸ್ಕೋಬೇಕು. ಇದನ್ನು ನಾವು ಸ್ವಲ್ಪ ರೌಂಡ್ ಶೇಪಾಗಿ ಲಟ್ಟಿಸ್ಕೊಳ್ಳೋದಕ್ಕೆ ಹೋಗಬಾರ್ದು. ಇದನ್ನು ಸ್ವಲ್ಪ ಇದನ್ನು ಸ್ವಲ್ಪ ಈ ರೀತಿ ಉದ್ದುದಾಗಿ ಈ ಎಗ್ ಶೇಪ್ ಒಳಗನ ಇದನ್ನು ಲಟ್ಟಿಸ್ಕೋದಕ್ಕೆ ಹೋಗಬೇಕು. ಈ ರೀತಿ ಲಟ್ಸೋದ್ರಿಂದ ನಾವು ಇದನ್ನು ಸ್ಟಫಿಂಗ್ ಮಾಡುವಾಗ ಸ್ಟಫಿಂಗ್ ಮಾಡುವಾಗ ಈಸಿಯಾಗಿ ಮಾಡ್ಕೋಬೋದು.
ಈ ರೀತಿ ಎಲ್ಲ ಎಲೆಗಳನ್ನ ಲಟ್ಟಿಸಿ ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಸ್ಟಫಿಂಗ್ನ ಹಾಕೋಬೇಕು. ಈ ಥರ ಸ್ಟಫಿಂಗ್ ಎಲ್ಲ ಮಾಡಿ ಇದಕ್ಕೆ ಸಕ್ಕರೆ ಹಾಲನ್ನ ಹಚ್ಕೋಬೇಕು. ಅಂದರೆ ಇದಕ್ಕೆ ನಾವು ಹಾಲು ಮತ್ತು ಸಕ್ಕರೆ ಎರಡನ್ನ ಕರಗಿಸಿ ಇಟ್ಕೊಂಡಿರುವಂಥದ್ದು. ಇದೇ ರೀತಿ ಎಲ್ಲ ಕಡುಬನ್ನು ತುಂಬ್ಕೋಬೇಕು. ಈ ಥರ ಸ್ಟಫಿಂಗ್ ಮಾಡಿ ಇಟ್ಮೇಲೆ ಇದನ್ನು ಜಾಸ್ತಿ ಹೊತ್ತು ಇಡೋದಕ್ಕೆ ಹೋಗಬಾರ್ದು. ಇದನ್ನು ಜಾಸ್ತಿ ಹೊತ್ತು ಹೀಗೆ ತುಂಬಿ ಬಿಟ್ಟರೆ ಅದು ಡ್ರೈ ಆಗೋ ಚಾನ್ಸಸ್ ಇರ್ತೈತಿ. ಡ್ರೈ ಈ ರೀತಿ ಆಯಿಲ ಸ್ವಲ್ಪ ಬಿಸಿ ಆದ ನಂತರ ಇದನ್ನು ಇದನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಈ ರೀತಿ ಇದನ್ನು ಎರಡು ಸೈಡ್ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇದನ್ನು ತೆಗೆದಿಟ್ಕೋಬೇಕು. ಜಾಸ್ತಿನೂ ಎಣ್ಣೆ ಒಳಗೆ ಫ್ರೈ ಮಾಡೋದಕ್ಕೆ ಹೋಗಬಾರ್ದು. ಅದು ಜಾಸ್ತಿ ಆದ್ರೆ ಜಾಸ್ತಿ ಫ್ರೈ ಮಾಡಿದ್ರೆ ಅಷ್ಟು ಟೇಸ್ಟಿಯಾಗಿ ಬರೋದಿಲ್ಲ. ಇದನ್ನು ಹಬ್ಬ ಅಥವಾ ಯಾವುದಾದ್ರೂ ದೇವರ ನೈವೇದ್ಯಕ್ಕಾಗಿರ್ಬೋದು ಭಾಳ ಈಸಿಯಾಗಿ ಮಾಡ್ಕೋವಂಥದ್ದು, ಅಷ್ಟು ಟೇಸ್ಟಿಯಾಗೂ ಇರ್ತೈತಿ. ಈ ರೆಸಿಪಿನ ನೀವು ಒಂದ್ಸತಿ ಟ್ರೈ ಮಾಡಿರಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಹೆಂಗೆ ಅನಿಸ್ತು ಅಂತ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಿದ್ರಿಂದ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. Thanks for watching.